ಇದು ಬಹಳ ಹಳೆ ಕತೆ. ಕಾಶಿವನ ಅನ್ನೋ ಕಾಡಿನಲ್ಲಿ ಕತ್ತೆಯೊಂದು ವಾಸಿಸ್ತಾ ಇತ್ತು. ತಾನು ಬಹಳ ಬುದ್ಧಿವಂತ ಅನ್ನೋದನ್ನ ಆ ಕತ್ತೆ ಎಲ್ಲಾ ಪ್ರಾಣಿಗಳಿಗೂ ಹೇಳ್ತಾ ಇತ್ತು. ಕತ್ತೆಯ ವಾಚಾಳಿತನದಿಂದ, ಅಂದ್ರೆ ದಿನ ಇಡೀ ಮಾತಾಡ್ತಾ ಇರೋ ಬುದ್ಧಿಯಿಂದ ಕಾಡಿನಲ್ಲಿದ್ದ ಪ್ರಾಣಿಗಳಿಗೆ ಭಾರಿ ಕಿರಿಕಿರಿಯಾಗ್ತಾ ಇತ್ತು. ಹಾಗಾಗಿ ಯಾರು ಆ ಕತ್ತೆ ಹತ್ರ ಮಾತನಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಎಲ್ರಿಗೂ ಗೊತ್ತಿತ್ತು ಅದೊಂದು ಮೂರ್ಖ ಕತ್ತೆ ಅನ್ನೋದು. ಎಲ್ಲರೂ ಅದನ್ನೇ ಹೇಳ್ತಾ ಇದ್ರು. ಇನ್ನು ಈ ಕತ್ತೆಯನ್ನ ಕಂಡ ಕೂಡ್ಲೆ ಎಲ್ರೂ ಓಡಿ ಹೋಗ್ತಾ ಇದ್ರು. ಎಲ್ರಿಗೂ ಓಡಿ ಹೋಗುವಂತೆ ಕೂಡ ಹೇಳ್ತಾ ಇದ್ರು. ಅವಾಚ್ಯವಾಗಿ ಮಾತಾಡಿ ತಮ್ಮ ತಲೆ ತಿಂತಾನೆ, ಎಲ್ರೂ ಓಡಿ ಅಂತ ಹೇಳ್ತಾ ಇದ್ರು. ಅದೇ ಕಾಡಿನಲ್ಲಿ ಚಿರತೆ ಕೂಡ ವಾಸ ಇತ್ತು. ಅದಕ್ಕೆ ಕತ್ತೆಯ ಮೂರ್ಖತನದ ಬಗ್ಗೆ ಗೊತ್ತೇ ಇರಲಿಲ್ಲ. ಒಂದು ದಿನ ಚಿರತೆ ಕಾಡಿನಿಂದ ಹೊರಟು ಹೋಗ್ತಾ ಇರೋದನ್ನ ಕಂಡ ಕತ್ತೆ ತಕ್ಷಣ ಚಿರತೆಗೆ ಕೇಳಿತು, ಹೇ ಚಿರತೆ, ಎಲ್ಲಿಗೆ ಹೋಗ್ತಾ ಇದೀಯಾ? ಈ ಕಾಡಲ್ಲಿ ನೀನು ನನಗೆ ತುಂಬಾ ಬುದ್ಧಿವಂತನಂತೆ ಕಾಣ್ತೀಯ. ಸರಿ, ಒಂದ್ ವಿಷಯ ಹೇಳು, ಈ ಕಾಡಲ್ಲಿ ಅತ್ಯಂತ ಬುದ್ಧಿವಂತ ವ್ಯಕ್ತಿ ಯಾರು?